ಮೈ ಸೀಮಂತ ಕಾರ್ಯಕ್ರಮ. ಬನ್ನಿ, ನಿಮಗೆ ಹಾಗೆ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇವರೆಲ್ಲ ಕಳಸ ರೆಡಿ ಮಾಡ್ತಿದ್ದಾರೆ ಸೀಮಂತದ ಪ್ರಯುಕ್ತ.
Hey guys, welcome back to my YouTube channel. ಇವತ್ತು ನನ್ನ ಸೀಮಂತ ಫಂಕ್ಷನ್, ಹಾಗಾಗಿ ಡೆಕೋರೇಷನ್ಸ್ ಮಾಡಿಸ್ತಾ ಇದ್ದೀವಿ. ಈ ಡೆಕೋರೇಷನ್ ಎಲ್ಲ ಮಾಡಿರೋದು ಬೇರೆ ಯಾರೂ ಅಲ್ಲ, ಎಲ್ಲ ನನ್ನ ಬ್ರದರ್ಸೇನೆ. ಹೊಸದಾಗಿ ಈವೆಂಟ್ ಸ್ಟಾರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೀವೇ ನೋಡಿ.
ನೋಡಿ ಗೈಸ್, ನಮ್ಮ ಸಿಸ್ಟರ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಶ್ರೇಯ ಇನ್ನೂ ರೆಡಿ ಆಗಿಲ್ಲ, ನಿಂತಿದ್ದಾಳೆ.
ನಮ್ಮ ಅತ್ತೆ ನಮ್ಮ ಆಂಟಿ.
ನಮ್ಮ ಆಂಟಿ ನೋಡಿ ಇವಾಗ ಎದ್ದು ಬಂದು ಬೆನ್ನೋವು ಅಂತಿದ್ದಾರೆ. ಎಂಟು ಗಂಟೆ, ಇನ್ನೂ ರೆಡಿ ಆಗಿಲ್ಲ. ಏನ್ ಮಾಡೋದು ಇವಾಗ ಹೇಳಿ ನೀವು?
ಬರೀ ಇಂಥದೆಯಾ?
ನೋಡಿ ಫ್ರೆಂಡ್ಸ್, ಇವರೆಲ್ಲ ಕಳಸ ರೆಡಿ ಮಾಡ್ತಿದ್ದಾರೆ ಸೀಮಂತದ ಪ್ರಯುಕ್ತ.
ಮೇಕಪ್ ನಾನೇ ಮಾಡಿಕೊಂಡೆ, ಹಾಗಾಗಿ ನಾನು ಮೇಕಪ್ ಆರ್ಟಿಸ್ಟ್ನ ಯಾರನ್ನೂ ಇನ್ವೈಟ್ ಮಾಡಲಿಲ್ಲ. ಹಾಗೆಯೇ ಹೇರ್ ಸ್ಟೈಲು ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ರಚನಾ ಮಾಡಿದ್ದು ಹೇರ್ ಸ್ಟೈಲು. ಅಂದರೆ ನಾನೇ ಮುಂಚೆನೇ ಅವಳಿಗೆ ಐಡಿಯಾ ಕೊಟ್ಟಿದ್ದೆ ಹೀಗೆ ಮಾಡು ಅಂತ, ಸೊ ಅದೇ ಥರ ಅವಳು ಟ್ರೈ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಬಂದಿದೆ. ಅಷ್ಟರಲ್ಲಿ ಅಮ್ಮ ಕೂಡ ರಿಲೇಟಿವ್ಸು ಎಲ್ಲರೂ ಕರ್ಕೊಂಡು ಬಂದಿದ್ದರು ಬೆಳಗ್ಗೆನೆ. ಹಾಗೆ ಪ್ಲೇಟ್ಸಲ್ಲಿ ಎಲ್ಲನೂ ಅರೇಂಜ್ ಮಾಡ್ಕೊತಾ ಇದ್ದಾರೆ. ಫಂಕ್ಷನ್ ಆ್ಯಕ್ಚುಲಿ ಹತ್ತು ಗಂಟೆಗೇ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಎಲ್ಲರೂ ಬರೋ ಅಷ್ಟರಲ್ಲಿ ಲೇಟೇ ಆಗೋಯ್ತು. ಕೂರಿಸೋ ಅಷ್ಟರಲ್ಲಿ ಹನ್ನೆರಡು ಗಂಟೆನೇ ಆಗಿತ್ತು. ಫಂಕ್ಷನು ಕೂಡ ತುಂಬ ಚೆನ್ನಾಗಾಯಿತು, ನನಗಂತೂ ತುಂಬ ಖುಷಿ ಆಯಿತು. ನಾನೇ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ದೆ, ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಬಟ್ ಸ್ಟಿಲ್ ಹೆಂಗೋ ಮ್ಯಾನೇಜ್ ಮಾಡಿದ್ದಾಯಿತು.
ಮೈ ಸೀಮಂತ ಕಾರ್ಯಕ್ರಮ. ಬನ್ನಿ, ನಿಮಗೆ ಹಾಗೆ ತೋರಿಸ್ತೀನಿ. ಡೆಕೋರೇಷನ್ ಎಲ್ಲ ನೋಡಿರ್ತೀರಾ ಅನ್ಸುತ್ತೆ. ಕಮ ನನ್ನ ಮೇಕಪ್ ಹೇಗಿದೆ, ನನ್ನ ಹೇರ್ ಸ್ಟೈಲ್ ಹೇಗಿದೆ, ರಚನಾ ಮಾಡಿರೋದು ನೋಡಿ.
ಅಡುಗೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು, ಆಲ್ಮೋಸ್ಟ್ ಎಲ್ಲನೂ ಪ್ರಿಪೇರ್ ಆಗೋಗ್ಬಿಟ್ಟಿತ್ತು. ಫುಡ್ ಕೂಡ ತುಂಬ ಚೆನ್ನಾಗಿ ಪ್ರಿಪೇರ್ ಮಾಡಿದರು, ಶಿವಮೊಗ್ಗದಿಂದ ಬಂದಿದ್ದರು. ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿ ಮಾಡಿದರು. ಆದರೆ ಮೊಬೈಲ್ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ವೀಡಿಯೋಸ್ ಯಾವುದು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅದೆಲ್ಲ ಬಿಟ್ಟರೆ ಬೇರೆ ಎಲ್ಲನೂ ಆಲ್ಮೋಸ್ಟ್ ಎಲ್ಲ ನನ್ನ ಸಿಸ್ಟರ್ಸ್ ಎಲ್ಲ ಕ್ಯಾಪ್ಚರ್ ಮಾಡಿದ್ದಾರೆ. ಎಷ್ಟು ಮಾಡಿದಾರೋ ಅಷ್ಟು ಹಾಕಿದ್ದೀನಿ.
ನಿನ್ನ ಸೆಳೆತದ ಸವಿ ಬರೆಯಲಾರನು ಕವಿ, ಮನವಿ ಬರಿ ನಿನ್ನದೇ ಚಿತ್ರೋತ್ಸವ.
ಪಂಚನಾಮೆಯ ಬಿಡು, ಪ್ರಥಮ ಚಿಕಿತ್ಸೆಯ ಕೊಡು, ಮಾಡಿ ಸದ್ದಿಲ್ಲದ ಅಪಘಾತವ. ಉಭಯ ಹೃದಯ ಅದಲು ಬದಲಾದರೆ ನೀನೆ ಸಂಭಾಲಿಸು, ನಾನಾಡದ ಮಾತೆಲ್ಲವ ಕದ್ದಾಲಿಸು.
ಹ್ಮ್, ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ ಯಾರೇ, ಹೃದಯಕ್ಕೆ ಬೆಳದಿಂಗಳ ತಾರೆ, ಸೌಂದರ್ಯ ಲಹರಿ.
ನೀನು ಬಂದ ಮೇಲೆ ತಾನೇ ಇಷ್ಟು ಚಂದ ಈ ಬಾಳು, ನೀನೆ ತಾನೇ ಹೇಳಿಕೊಟ್ಟೆ ಪ್ರೀತಿಸಲು. ಕಂಗಳು ಹಿಂದೆಂದು ಕಾಣದ ಹೊಸದೊಂದು ಲೋಕಕ್ಕೆ ನನ್ನನ್ನು ನೀ ಸೆಳೆದೆ. ನೀನು ಬಂದ ಮೇಲೆ ತಾನೇ ಇಷ್ಟು ಚಂದ ಈ ಬಾಳು, ನೀನೆ ತಾನೇ ಹೇಳಿಕೊಟ್ಟೆ ಪ್ರೀತಿಸಲು.
ಮುಗಿಲ ಬಾನಗಲ ಓಲೆಯಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿ ಓದುವೆಯ. ಮುಗಿಲ ಬಾನಗಲ ಓಲೆಯಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿ ಓದುವೆಯ. ಈ ಬೆಳ್ಳನೆ ಓಲೆಯ ಹೇಗೆ ನಾ ಓದಲಿ?
ना कुछ पूछा ना कुछ मांगा, तूने दिल से दिया जो दिया। ना कुछ बोला ना कुछ तोला, मुस्कुरा के दिया जो दिया। तू ही धूप तू ही छाया तू ही अपना ना पराया और कुछ ना जानो, बस इतना ही जानो, तुझ में रब दिखता है यारा मैं क्या करूं, तुझ में रब दिखता है यारा मैं क्या करूं। रब ने बना दे जोड़ी। ಸೂರ್ಯನ ಚಿನ್ನದ ಕಿರಣ ನಿನ್ನ ಮೈಯ ಬಣ್ಣ ಮಿಂಚಿದೆ ಮಿಂಚುತ್ತಾ ಮಿನುಗಿದೆ, ಸುಂದರ ಸರೋವರಗಳು ನಿನ್ನ ಎರಡು ಕಣ್ಣು, ಕಣ್ಣಲ್ಲಿ ವಿರಹವೇ ತುಂಬಿದೆ. ಮಳೆಗಾಲ ಬಂದಾಗ ಮೈ ಮರೆವ ಓ ಸಿಂಗಾರಿ, ಚಳಿಗಾಲ ಬಂದಾಗ ಮುಸುಕಿಳಿವ ಓ ಚಿನ್ನಾರಿ, ಹೀಗೇಕೆ ಕಾದಿರುವೆ ಮನಸ್ಸಿನ ಚಿಂತೆ ಹೇಳೆಯ. ಹಾ ಹಾ ಹಾ.
ಹೃದಯದ ಮಾತು ಕೇಳು ಕೇಳು ನನ್ನ ಒಲವೇ, ಕೇಳಿದರೆ ನೀನೆ ನಗುವೆ. ಮನಸ್ಸಿನ ನೂರು ಸ್ವಾರ್ಥ ಕೇಳು ನನ್ನ ಒಲವೇ, ಕೇಳಿದರೆ ಹೌದು ಎನ್ನುವೆ. ಕುರುಡರಾದರೆ ಎಲ್ಲ ಗಂಡಸರು ಎಷ್ಟು ಚೆನ್ನ, ನನ್ನ ಹೊರತು ನೋಡಕೂಡದು ಯಾರು ನಿನ್ನ. ಬಿಸಿಲಲ್ಲೂ ನಿನ್ನ ಹೆಸರ ನೆನೆಯುವುದೇ ತಪ್ಪೆಂದು ಬೈಯುತ್ತಿದೆ ನನ್ನ ಹೃದಯ. ಮನಸ್ಸಿನ ನೂರು ಸ್ವಾರ್ಥ ಕೇಳು ನನ್ನ ಒಲವೇ, ಕೇಳಿದರೆ ನೀನೆ ನಗುವೆ. ಹೃದಯದ ಮಾತು ಕೇಳು ಕೇಳು ನನ್ನ ಒಲವೇ.
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ ಎಲ್ಲಿ?
He is a famous photographer from Tarikere. ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾನು.
ಹೊಟ್ಟೆ ಉರಿ ನಿಲ್ಸಿ ನಿಲ್ಸಿ.
ಎನಿವೆ, ನಾನು ಇವ್ರ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀನಿ. ತರೀಕೆರೆ ಅಕ್ಕಪಕ್ಕ ಇರೋರು ಕಾಂಟ್ಯಾಕ್ಟ್ ಮಾಡಿ. ಇವ್ರ ಹೆಸರು ಉಮೇಶ್ ಅಂತ. Very nice candid photographer.
ಇವರೇ ನನ್ನ ಬ್ರದರ್ಸ್ ಡೆಕೋರೇಷನ್ ಮಾಡಿರೋದು. ಇವ್ರ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಮತ್ತು ಇವರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನನ್ನ ಹೆಸರು ಹೇಳಿದ್ರೆ ನಿಮಗೂ ಕೂಡ ಒಳ್ಳೆ ಡಿಸ್ಕೌಂಟಲ್ಲಿ ಮಾಡಿಕೊಡ್ತಾರೆ.
ಸುಳ್ಳು ಹೇಳಿದ್ದೀರಾ? ಮಾಡ್ತೀನಿ ಹಾಕ್ಬಿಟ್ಟು. ನೋಡಿ ಆಂಟಿ, ನಿಮ್ಮ ಮಗ ಫಂಕ್ಷನಿಗೆ ಬರ್ತೀನಿ ಅಂತ ಸುಳ್ಳು ಹೇಳಿ ಎಲ್ಲಿಗೆ ಎಲ್ಲಿಗೆ ಅಂತೇಳಿ ಮದ್ವೆಗೆ ಅಂತೇಳಿ ಇಲ್ಲಿಗೆ ಬಂದು ಸೀಮಂತಕ್ಕೆ ಬಂದಿದ್ದಾರೆ ಆಂಟಿ. ಬಿಡಬೇಡಿ, ಕ್ಲಾಸ್ ತಗೊಳ್ಳಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಆದ್ರೂ ಪರವಾಗಿಲ್ಲ, ಬಂದಿದ್ದಾರೆ. ಬೈಯಕ್ ಹೋಗ್ಬೇಡಿ ಆಂಟಿ, ಪಾಪ ನೈಟ್ ಶಿಫ್ಟ್ ಮಾಡಿ ಸುಸ್ತಾಗಿರ್ತಾರೆ.
ಮುಚ್ಚು ಮರೆಯ ಮಾಡದೆ ಹುಚ್ಚು ಮನವು ಕಾಡಿದೆ, ಏನು ಸ್ಪಷ್ಟವಾಗದಂಥ ಭಾವ ಇಷ್ಟವಾಗಿದೆ, ಇಂಥ ಆಸೆ ಏಕಿದೆ ನನಗೆ ಅರ್ಥವಾಗದೆ, ಸಾಕು ಮಾಡು ನಿನ್ನ ಕನಸು ತುಂಬ ದೂರ ಹೋಗದೆ. ಓ, ನಾನು ನೋಡು ಲೋಕವೆಲ್ಲ ಪ್ರೇಮ ಲೋಕದಂತಿದೆ, ಹೇಳದೇನೆ ಕೇಳದೇನೆ ನನಗೆ ಏನೋ ಆಗಿದೆ.